ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ದಿನ ಮತ್ತೆ ಎಸ್ ಐ ಟಿ ಅಧಿಕಾರಿಗಳು ಒಂದು ಧರ್ಮಸ್ಥಳದಲ್ಲಿ ತನಿಖೆಯನ್ನು ಆರಂಭಿಸಿದ್ದಾರೆ. ಈ ಈ ದಿನ ನಡೆದಂತಹ ಅಪ್ಡೇಟ್ಗಳನ್ನ ನಮ್ಮ ಮಾಹಿತಿ ಮಿತ್ರರು ಹಾಗೆ ಮಾಧ್ಯಮ ಮಿತ್ರರಲ್ಲಿ ಚರ್ಚೆ ಮಾಡೋಣ. ಅವರಿಂದ ಸಹ ಒಂದು ಮಾಹಿತಿಯನ್ನು ಪಡೆಯುವ ಒಂದು ಪ್ರಯತ್ನವನ್ನ ವೀಕ್ಷಕರಿಗೆ ಮಾಡ್ತೋಣ. ಸರ್ ನಮಸ್ತೆ.
ಹಾಂ, ನಮಸ್ಕಾರ.
ಸರ್, ಇವತ್ತು ಸಹ ನಮಗೆ ಇರುವಂತಹ ಮಾಹಿತಿಯ ಪ್ರಕಾರವಾಗಿ ನ್ಯೂಸ್ ಅಲ್ಲಿ ಹಾಗೆ ಕೆಲವೊಂದು ಮಾಹಿತಿಯ ಪ್ರಕಾರವಾಗಿ ಯಾವುದೇ ರೀತಿಯ ಅವಶೇಷಗಳು ಸಿಕ್ಕಿಲ್ಲ ಅನ್ನೋ ಒಂದು ಮಾಹಿತಿ ಇದೆ ಸರ್. ಈ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇಲ್ಲ, ಅವಶೇಷಗಳು ಸಿಕ್ಕಿಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಈಗ ಒಂದಷ್ಟು ವಿಚಾರಗಳು ಸಾಕಷ್ಟು ಗೌಪ್ಯವಾಗಿದ್ದಾವೆ.
ಓಕೆ.
ಒಂದಷ್ಟು ಮೂಳೆಗಳು ಸಿಕ್ಕಿದವೆ ಅಂತಕ್ಕಂಥ ಒಂದಷ್ಟು ಮಾಹಿತಿ ಮಾಹಿತಿಗಳು ಇದ್ದು ಇದ್ರೂ ಸಹ ಅದೆಲ್ಲಿ ಸಾರ್ವಜನಿಕವಾಗಿ ತಿಳಿಸಕ್ ತಿಳಿಸಿಲ್ಲ ಅಂತಾನೆ ಹೇಳ್ಬೋದು. ಮತ್ತೆ ಒಂದಷ್ಟು ಆ, ಒಂದು ರವಿಕೆ ಮತ್ತೆ ಒಂದಷ್ಟು I D ಕಾರ್ಡ್ಗಳು ಸಿಕ್ಕಿದಾವೆ.
ಓಕೆ.
ಅದು ವಿಶೇಷವಾಗಿ ಶ್ರುತಿ ಅಂತಕ್ಕಂಥ ಒಬ್ಬ ಆತ್ಮಹತ್ಯೆ ಮಾಡಿಕೊಂಡಿರೋದು, ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಮಹಿಳೆದು ಅಂತ ಹೇಳ ಹೇಳಲಾಗ್ತಾ ಇದೆ. ಹಾಗೆಯೇ ಒಂದು ಲಕ್ಷ್ಮಿ ಅಂತಕ್ಕಂಥ ಮಹಿಳೆದು I D card ಮತ್ತು ಎ ಟಿ ಎಂ ಕಾರ್ಡ್ಗಳು ಸಹ ಸಿಕ್ಕಿದವೆ. ಹಾಗಾದ ಹ್ಮ್.
ಅಂದ್ರೆ ಈ- ಅಂದ್ರೆ ನಾವು ವೈಯಕ್ತಿಕವಾಗಿ ಈ ಒಂದು ವಿಷಯಗಳು ಯಾವುದೇ ರೀತಿಯಾಗಿ ಸೋಷಿಯಲ್ ಸಮಾಜಕ್ಕಾಗಿರ್ಬೋದು, ನ್ಯೂಸ್ ಗಳಿಗೆ ಯಾವುದೇ ರೀತಿ ಈ ರೀತಿಯ ಮಾಹಿತಿ ಇಲ್ಲ. ಬಟ್ ನೀವು ಗೌಪ್ಯವಾಗಿ ಅಂದ್ರೆ ಇದು ಎಸ್ ಐ ಟಿ ಅಧಿಕಾರಿಗಳು ಅಂದ್ರೆ ನಮಗೆ ತನಿಖೆ ಉದ್ದೇಶದಿಂದ ಹೇಳ್ಬೇಕಂದ್ರೆ ನಮ್ಗೆ ಯಾರು ಸಹ ಒಂದ್ ನ್ಯೂಸ್ ಆಗಿರ್ಬೋದು ಯಾರು ಸಹ ಸ್ಥಳೀಯವಾಗಿ ಅಲ್ಲಿ ಬಿಟ್ಟಿರಲ್ಲ.
ಇಲ್ಲ, ಯಾವುದೇ ಮಾಹಿತಿಯನ್ನು ಕೊಡಬೇಕಾದ್ರೂ ಎಸ್ ಐ ಟಿ ತಂಡ ಅಥವಾ ಅದರ ಮುಖ್ಯಸ್ಥರು ಆ, ಅಧಿಕೃತವಾಗಿ ಒಂದು ಮಾಧ್ಯಮ ಘೋಷಣೆಯನ್ನ ಮಾಡಬೇಕಾಗುತ್ತೆ. ಸದ್ಯದ ಪರಿಸ್ಥಿತಿಯಲ್ಲಿ ಅವರಿಗೆ ವ- ಆ, ಈ ಏನು ಎಸ್ ಐ ಟಿ ತನ್ನ ಉತ್ಖನನ ಕಾರ್ಯವನ್ನು ನಡೆಸ್ತಾ ಇದೆಯೋ ಆ ಕಾರ್ಯದಲ್ಲಿ ಸಂಪೂರ್ಣವಾಗಿ ಆ, ಹಿಡಿತಕ್ಕೆ ತಗೊಂಡ ನಂತರ ಅದರ ಮಾಹಿತಿಗಳು ಕೊಡಬಹುದು, ಅಥವಾ ಈ ಒಂದು ಉತ್ಖನನ ಕಾರ್ಯ ಮುಗಿದ ನಂತರ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡಬಹುದು ಮಾಧ್ಯಮಗಳಿಗೆ.
ಓಕೆ.
ಹಾಗೆ ಅವರು ಈಗ ಸಿಕ್ಕಿರ್ತಕ್ಕಂಥ ಪ್ರತಿಯೊಂದು ವಸ್ತುವಿನ ಮಾಹಿತಿಗಳನ್ನ ತಮ್ಮ ದಾಖಲೆಗಳಲ್ಲಿ ಸಂಗ್ರಹಿಸ್ತಾ ಹೋಗ್ತಾ ಇರ್ತಾರೆ, ಮತ್ತೆ ಅವುಗಳ ಕುರಿತಾಗಿ ವಿಶ್ಲೇಷಣೆ ಮಾಡ್ತಾನೆ ಹೋಗ್ತಾ ಇರ್ತಾರೆ.
ಓಕೆ. ಅಂದ್ರೆ ಸರ್, ನಿನ್ನೆ ನಡೆದಕ್ಕಂತ ವಿಷಯ ಏನ್ಬಿಟ್ಟಂದ್ರೆ ನಿನ್ನೆ ಎಲ್ಲ ಮ್ಯಾನ್ಯುವಲ್ ಆಗಿ ಅಂದ್ರೆ ಮನುಷ್ಯರ ಸಹಾಯದಿಂದಾಗಿ ಒಂದು ನಾಲ್ಕು ಅಡಿ ಗುಂಡಿಗಳನ್ನ ಮಾಡಿದ್ರು ಅಂತ ಹೇಳ್ತಾ ಇದ್ರು.
ಹೌದೌದು, ಇದೇನು ನಿನ್ನೆ
ಅಂದ್ರೆ ಇವತ್ತು ಜೆ ಸಿ ಬಿಗಳ ಸಹಾಯದಿಂದನೂ ಸಹ ಜೆ ಸಿ ಬಿಗಳನ್ನು ಸಹ ಒಂದು ಉತ್ಖನನ ಕಾರ್ಯಕ್ಕೆ ಬಳಸಿಕೊಳ್ಳಲಾಗಿದೆ ಅನ್ನೋ ಒಂದು ಮಾಹಿತಿ ನಮಗಿದೆ ಸರ್.
ಹೌದು, ಆ, ನಿನ್ನೆ ಏನು ಆ, ಈ ನಂಬರ್ ಒನ್ ಆಗಿರ್ತಕ್ಕಂಥ ಪ್ಲೇಸ್ ನಲ್ಲಿ ಮೊದಲನೇ ಹಂತದಲ್ಲಿ ಅಂತ ಇದ್ರಲ್ಲ, ಮೊದಲನೇ ಹಂತದ ಪ್ಲೇಸ್ ನಲ್ಲಿ, ಆ ಪ್ಲೇಸ್ ನಲ್ಲೇ ಇದೆಲ್ಲ ಸಿಕ್ಕಿರ್ತಕ್ಕಂಥದ್ದು ಅನ್ನೋ ಒಂದಷ್ಟು ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ.
ಹಾ ಸರ್.
ಆದ್ರೆ ಅವುಗಳನ್ನ ಸಾಕಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ತೋರಿಸ್ತಾರೆ ತೋರಿಸ್ತಾ ಇದ್ದಾರೆ. ನಾಲ್ಕನೇದರಲ್ಲಿ ಸಿಕ್ತು, ಐದನೇದ್ರಲ್ಲಿ ಸಿಕ್ತು ಅಂತ ತೋರಿಸ್ತಾ ಇದ್ದಾರೆ. ಬಟ್ ಅಲ್ಲಿಯ ಮೂಲಗಳ ಪ್ರಕಾರ ಹೇಳ್ತಾ ಹೋದ್ರೆ ಅಲ್ಲಿ ಒಂದು ಮೂಳೆಯ ಪೀಸ್ಗಳು, ಒಂದಷ್ಟು ಮೂಳೆಯ ಪೀಸ್ಗಳು ಮತ್ತು ಇವೆಲ್ಲ ಸಿಕ್ಕಿರ್ತಕ್ಕಂಥದ್ದು ಆ, ಮೊದಲನೇ ಹಂತ ಏನು ಲ್ಯಾಂಡ್ ಸ್ಲೈಡಿಂಗ್ ಆಗಿ ಸಿಕ್ಕಿರ್ಲಿಲ್ಲ, ಎಂಟು ಅಡಿ ಆಳ ತೆಗೆದ ನಂತರ ಸಿಕ್ಕಿ ಸಿಕ್ಕಿರ್ತಕ್ಕಂಥ ಜಾಗ ಅಂತಂದು ಕೆಲವರು ಹೇಳ್ತಾ ಇದ್ದಾರೆ.
ಓಕೆ.
ಆ, ಇವೆಲ್ಲ ಅಧಿಕೃತವಾಗಿ ಎಸ್ ಐ ಟಿ ತಂಡನೇ ಮಾಧ್ಯಮಗಳಿಗೆ ಒದಗಿಸ್ಬೇಕಾಗತ್ತೆ ಹೊರತು ಇವುಗಳನ್ನ ಕುರಿತಾಗಿ ಈಗ ಸದ್ಯ ಎಸ್ ಐ ಟಿ ತಂಡ ಹೇಳದೆ ನಾವು ಮಾತಾಡ್ತಕ್ಕಂಥದ್ದು ತಪ್ಪಾಗ್ಬೋದು.
ಅಂದ್ರೆ ನಿಮ್ಮ ಪ್ರಕಾರ ಇವತ್ತು ಎಷ್ಟು ಜಾಗಗಳಲ್ಲಿ ಉತ್ಖನನ ಮಾಡಿದ್ದಾರೆ, ಹಾಗೆ ಹೆಚ್ಚಾಗಿ ಈ ಮೂಳೆಗಳು ಯಾವ ಜಾಗದಲ್ಲಿ ಹಾಗಾದ್ರೆ ಸಿಗಬಹುದು ಅನ್ನೋ ಒಂದು ಮಾಹಿತಿ ನಿಮ್ಮ ಒಂದು ವಿಚಾರಣೆ ತಿಳ್ಬೋದು ಸರ್?
ಇಲ್ಲ, ನಮ್ಮ ಮಾಹಿತಿ ಅನ್ನೋಕ್ಕಿಂತನೂ ಆ, ಈಗ ಅಲ್ಲಿ ಬಂದಿರತಕ್ಕಂಥ ಅನಾಮಿಕ ವ್ಯಕ್ತಿ ಹೇಳಿರ್ತ ಹೇಳಿರ್ತಕ್ಕಂಥ ರೀತಿಯಲ್ಲಿ ನೋಡೋದಾದ್ರೆ, ಆ, ಈಗ ಒಂದರಿಂದ ಎಂಟರವರೆಗೂ ನದಿ ದಡದಲ್ಲಿರ್ತಕ್ಕಂತಹ ಒಂದು ಜಾಗಗಳವು.
ಹಾ ಹೌದು ಸರ್, ಹೌದು ಸರ್.
ಆ, ನೀವು ನೋಡಿರ್ಬೋದು ಅವನ್ನೆಲ್ಲ ಈಗ ಮಾಧ್ಯಮಗಳು ತೋರಿಸ್ತಾ ಇದ್ದಾರೆ.
ಹ್ಮ್ ಗುರುತುಗಳನ್ನು ನೋಡಿದ್ವಿ ಸರ್, ಮಾಧ್ಯಮಗಳ ಮುಖಾಂತರವಾಗಿ ಮಾಹಿತಿಯನ್ನು ನೋಡಿದ್ವಿ ಸರ್.
ಹಾ ಆ ಅಲ್ಲಿ ಏನೋ ಇರ್ತಕ್ಕಂಥ ಜಾಗದಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಮಣ್ಣು ಬಂದು ತುಂಬಿಕೊಂಡಿರುತ್ತೆ ಅಥವಾ ಅಲ್ಲಿ ಇರ್ತಕ್ಕಂಥ ಕುರುಹುಗಳು ಬದಲಾಗಿರ್ತವೆ.
ಓಕೆ.
ಆ, ಈಗ ಆ ಅನಾಮಿಕ ವ್ಯಕ್ತಿ ಹೇಳ್ ಹೇಳ್ತಕ್ಕಂಥ ರೀತಿಯಲ್ಲಿ ಆ, ಒಂಬತ್ತು, ಹತ್ತು, ಹನ್ನೊಂದು ಮತ್ತು ಹನ್ನೆರಡು ಆ, ಇವುಗಳನ್ನ ನೋಡ್ತಾ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾನೆ. ಅಲ್ಲಿ ಖಂಡಿತವಾಗ್ಲೂ ಅಲ್ಲಿ ಸಿಗುತ್ತೆ, ಅಲ್ಲೇ ಅಗೆಯೋ ಪ್ರಕ್ರಿಯೆಯನ್ನು ಮಾಡೋಣ ಅಂತ ಹೇಳ್ತಾ ಇದ್ರು ಸಹ ಎಸ್ ಐ ಟಿ ತಂಡ ಆ, ತಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ಒಂದರಿಂದ ಆರಂಭ ಮಾಡಿ ಆ, ನಂತರ ಹದಿಮೂರವರೆಗೂ ಸಹ ಅವರು ಅಗೆಯೋ ಕೆಲಸವನ್ನು ಮಾಡ್ತಾ ಹೋಗ್ತಾರೆ.
ಓಕೆ.
ಆದ್ರೆ ಇಲ್ಲಿ ಈಗ ನದಿ ದಡದಲ್ಲೇ ಆಗಿರ್ತಕ್ಕಂಥದ್ದು ಸ- ಬಹಳ ಕಷ್ಟ ಈ ಸಂದರ್ಭದಲ್ಲಿ.
ಓಕೆ.
ಯಾಕಂತಂದ್ರೆ ಈಗ ಸಾಕಷ್ಟು ವರ್ಷಗಳಿಂದ ಅಲ್ಲಿ ಆ, ಪ್ರವಾಹ ಬಂದು ಮಣ್ಣು ಕೊಚ್ಕೊಂಡು ಬಂದಿರುತ್ತೆ.
ಅಂದ್ರೆ ಹದಿನೈದು ಇಪ್ಪತ್ತು ವರ್ಷ ಅಂದ್ರೆ ಈಗ ಲಿಟರರಿ ಆ ಪ್ರದೇಶದಲ್ಲಿ ಬದಲಾವಣೆಗಳು, ಪರಿಸರ ಆಲ್ಮೋಸ್ಟ್ ಎಲ್ಲ ಬದಲಾವಣೆ ಆಗಿರುತ್ತೆ.
ಆ, ಖಂಡಿತವಾಗ್ಲು ಖಂಡಿತವಾಗ್ಲೂ ಆಗುತ್ತೆ.
ಅಂದ್ರೆ ಈಗಿನ ವಿಷಯದ ಬಗ್ಗೆ ಮುಂದಿನ ಬೆಳವಣಿಗೆ ಯಾವ ರೀತಿ ಆಗ್ಬೋದು ಅಂತೀರಾ? ನಮ್ಮ ಅಂದ್ರೆ ಈಗ ಸ್ಥಳೀಯವಾಗಿ ಅಥವಾ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಕ್ಕಂಥ ವಿಷಯ ಬಂದ್ಬಿಟ್ಟು ಇದೆಲ್ಲವೂ ಸಹ ಫೇಕ್ ಆಗಿದೆ. ಈ ಒಂದು ತಲೆಬುರುಡೆಯ ಒಂದು ರಹಸ್ಯದಲ್ಲಿ ಯಾವುದೇ ರೀತಿಯ ಸಹ ಅವಶೇಷಗಳಿಲ್ಲ, ಅದೊಂದು ರೀತಿಯ ಒಂದು ರೀತಿಯ ಹುನ್ನಾರ, ಇಲ್ಲಿ ಯಾವುದೇ ರೀತಿಯ ಮಾಹಿತಿಯೂ ಸಹ ಇಲ್ಲ ಆ ವ್ಯಕ್ತಿಗೆ. ಸ್ಥಳೀಯವಾಗಿ ಅಂದ್ರೆ ಒಂದು ಒಂದೆರಡು ವಿಜುವಲ್ ನೋಡಿದಾಗ ಏನಾಗುತ್ತೆ ಅಂದ್ರೆ, ಶರಾವತಿ ನೀರಿನ ಪ್ರದೇಶದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಹೋಗ್ಬಿಟ್ಟು ಅಲ್ಲಿ ಅಂತ ಒಂದು ಡೆಡ್ ಬಾಡಿಗಳನ್ನು ಒಬ್ಬನೇ ವ್ಯಕ್ತಿ ಹೋಗಿ ಸಾಗಿಸೋದು ಕಷ್ಟ ಆಗುತ್ತೆ. ಹಾಗೆ ಅಲ್ಲಿ ಒಬ್ಬನೇ ಮಣ್ಣು ಮಾಡಿದ್ದಾನೆ ಅನ್ನೋದು ಸಹ ನಂಬಲು ಸಹ ಅಸಾಧ್ಯ ಅನ್ನೋ ಒಂದು ಮಾಹಿತಿಗಳು ನಮಗಿದೆ ಸರ್. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಹೌದೌದು. ಈಗ ಈ ಪ್ರ- ನೀವು ಕೇಳಿದ್ರಲ್ಲ, ಒಳ್ಳೆ ಪ್ರಶ್ನೆ ಇದು. ಏನಪ್ಪಾ ಅಂತಂದ್ರೆ ಒಬ್ಬ ವ್ಯಕ್ತಿ ಒಂದು ದಿನದಲ್ಲಿ ಐದರಿಂದ ಆರು ಅಡಿ ಆ- ಆಳಕ್ಕೆ ಆ ಆ ಒಂದು ಗುಂಡಿಗಳನ್ನು ತೋಡಿ ಹೂಳ್ತಕ್ಕಂಥದ್ದು ಆ, ಕಷ್ಟ. ಇದು ಹೇಗ್ ಮಾಡಿದ ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಇದನ್ನೆಲ್ಲ ಕೇಳಿರ್ತಾರೆ. ಆದ್ರೆ ಆತ ತಾನೇ ಮಾಡಿರಬಹುದು ಅಂತ ಒಪ್ಕೊಂಡಿರೋ ಕಾರಣಕ್ಕಾಗಿ ಏನೋ ಆತ ಸ- ಒಬ್ಬನೇ ಮಾಡೋ ಸಾಮರ್ಥ್ಯ ಇತ್ತೋ ಏನೋ ಅನ್ನೋದ್ರ ಬಗ್ಗೆನೂ ಸಹ ಈಗ ಎಸ್ ಐ ಟಿ ಅಧಿಕಾರಿಗಳು ತಿಳ್ಕೊಂಡಿರ್ತಾರೆ.
ಓಕೆ.
ಇಲ್ಲಿ ಏನಾದ್ರು ಯಾವ್ದಾದ್ರು ಬೇರೆ ಸಹಾಯ ಪಡ್ಕೊಂಡಿದ್ರೆ ಅಥವಾ ಅವರು ಸಹ ಇಲ್ಲಿ ಕರೆಸ್ತಕ್ಕಂಥ ಸಾಧ್ಯತೆಗಳಿತ್ತು. ಆದ್ರೆ ಅಲ್ಲಿ ಯಾರನ್ನೂ ಕರೆಸಿಲ್ಲದೆ ಇರ್ತಕ್ಕಂಥದ್ದು ನೋಡಿದ್ರೆ ಆತ ಈ ಒಬ್ಬನೇ ಏಕಾಂಗಿಯಾಗಿ ಈ ಕೆಲಸವನ್ನು ಮಾಡಿದಾನೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ.
ಸರ್, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಮುಂದಿನದಲ್ಲಿ ಯಾವ ರೀತಿಯಲ್ಲಿ ಆಗ್ಬೋದು, ಹಾಗೆ ಈಗ ಎಸ್ ಐ ಟಿ ಅಧಿಕಾರಿಗಳ ಮುಂದಿರುವ ಒಂದು ಚಾಲೆಂಜ್ ಏನು, ಹಾಗೆ ಅವಶೇಷಗಳು ಸಿಗ್ತಾನೆ ಇಲ್ಲ, ಆದ್ರೂ ಸಹ ಶೋಧ ಕಾರ್ಯಗಳನ್ನ ನಿಲ್ಸ್ಲಿಕ್ಕೆ ಆಗಲ್ಲ. ಈಗೆಲ್ಲ ಅಂದ್ರೆ ಈ ಗುರುತು ಮಾಡ್ತಕ್ಕಂತ ಪ್ರತಿಯೊಂದು ಜಾಗವನ್ನು ಸಹ ಉತ್ಖನನ ಮಾಡ್ತಾರ ಅಂತೀರಾ ಸರ್?
ಆ, ಖಂಡಿತವಾಗ್ಲೂ ಮಾಡ್ಲೇಬೇಕು. ಆ, ಯಾಕಂದ್ರೆ ಅಲ್ಲಿ ಈಗ ಆಲ್ರೆಡಿ ಆ ಆ ಕ- ಅನಾಮಿಕ ವ್ಯಕ್ತಿ ತಾನು ಒಪ್ಕೊಂಡು ಬಂದ್ಬಿಟ್ಟಿದ್ದಾನೆ.
ಓಕೆ.
ಆ, ಎಲ್ಲ ಮುಂದಿನ ಎಲ್ಲಾ ಆ, ಸರ್ಕಾರದ ನಿಯಮಗಳಲ್ಲಿ ಅಥವಾ ಯಾವುದೇ ರೀತಿಯ ಶಿಕ್ಷೆಗೆ ಒಳಗ ಒಳಗಾಗ್ತೀನಿ ಅಂತ ಒಪ್ಕೊಂಡು ಬಂದಿದ್ದಾನೆ. ಆ, ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಬಂದಿರೋ ಸಂದರ್ಭದಲ್ಲಿ ಮತ್ತೆ ಈಗ ಎಸ್ ಐ ಟಿ ಅಧಿಕಾರಿಗಳು ತಮಗೆ ಆ, ಒಂದು ಕೆಲಸವನ್ನ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅಚ್ಚುಕಟ್ಟಾಗಿ ಮಾಡ್ಬೇಕಾಗುತ್ತೆ. ಅದು ಅದು ಮೂಳೆ ಅಲ್ಲಿರ್ತಕ್ಕಂಥ ಅಸ್ಥಿ ಪಂಜರ ಸಿಗಲಿ ಸಿಗದೇ ಇರಲಿ.
ಅದೇ ಅದೇ ಈಗ ಏನಂದ್ರೆ ಈ ಸ್ಥಳದಲ್ಲಿ ಯಾವುದೇ ರೀತಿಯ ಒಂದು ಕುರುಹುಗಳು ಸಿಗ್ತಾವು ಸಿಗಲ್ಲ ಅನ್ನೋದು ನೆಕ್ಸ್ಟ್ ಆಗುತ್ತೆ. ಬಟ್ ಸರ್ಕಾರಕ್ಕೆ ಅಥವಾ ಒಂದು ಸಮಾಜಕ್ಕೆ ಅಧಿಕೃತವಾಗಿ ಆ ಜಾಗದಲ್ಲಿ ಆದಂತಹ ಒಂದು ಅನ್ವೇಷಣೆಯನ್ನ ಹಾಗೆ ಈ ವಿಚಾರಣೆ ಪೂರ್ತಿಯಾದ ಒಂದು ಮಾಹಿತಿಯನ್ನ ಒಂದು ಎಸ್ ಐ ಟಿ ಅಧಿಕಾರಿಗಳು ವರದಿಯನ್ನು ಸಲ್ಲಿಸಲೇಬೇಕಾಗುತ್ತೆ.
ಹಾ ಅದು ಹಾ, ಖಂಡಿತವಾಗ್ಲು. ಯಾಕಂದ್ರೆ ಅವ್ರ ಕೆಲಸನ ಅವ್ರು ಅಚ್ಚುಕಟ್ಟಾಗಿ ಮಾಡ್ಬೇಕು. ಅದು ಸಿಗ್ ಸಿಕ್ಕರು ಮಾಡ್ಲೇಬೇಕು, ಸಿಗದೇ ಇದ್ರು ಸಹ ಅಚ್ಚುಕಟ್ಟಾಗಿ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ಕೆಲಸವನ್ನ ಮಾಡ್ಲೇಬೇಕು.
ಅಂದ್ರೆ ಈಗ ಕೆಲವೊಂದು ವಿಚಾರಗಳ ಬಗ್ಗೆ ವೀಕ್ಷಣೆ ಮಾಡ್ತಾ ಹೋದ್ರೆ ಏನಾಗುತ್ತೆ ಅಂದ್ರೆ, ಈ ಅನಾಮಿಕ ವ್ಯಕ್ತಿ ಏನಾದ್ರೂ ಒಂದು ಹೊರಗಡೆಯಿಂದ ಅಥವಾ ಯಾರಾದ್ರೂ ಒಂದು ಆಮಿಷಕ್ಕೆ ಒಳಗಾಗಿ ಈ ರೀತಿಯಾಗಿ ಏನಾದ್ರೂ ಒಂದು ಈ ಒಂದು ವಿಚಾರಣೆ ಅಥವಾ ಒಂದು ದಿಕ್ ತಪ್ಪಿಸುವಂತ ಒಂದು ಕೆಲಸವನ್ನ ಏನಾರ ಮಾಡ್ತಾ ಇದ್ದಾನಂತ ನಿಮಗೆ ಏನಾರ ಮಾಹಿತಿ?
ಇಲ್ಲ, ಈಗ ಸದ್ಯದ ಆ, ಪರಿಸ್ಥಿತಿ ಒಳಗೆ ಆತರ ಏನ್ ಅನಿಸ್ತಾ ಇಲ್ಲ.
ಹಾ.
ಆ, ಈಗ ಆ ವ್ಯಕ್ತಿ ಬಹಳ ಕಾನ್ಫಿಡೆಂಟ್ ಆಗಿರೋದು ನೋಡಿದ್ರೆ ಆ, ಆತರ ಏನ್ ಅನಿಸ್ತಾ ಇಲ್ಲ. ಆದ್ರೆ ಆ, ಮುಂದಿನ ದಿನಗಳಲ್ಲಿ ಈ ಪ್ರಕ್ರಿಯೆ ಮುಂದುವರಿತಾ ವರಿತಾ ಆ, ಸಾಗ್ತಾ ಎಲ್ಲಾ ವಿಷಯಗಳು ಹೊರ ಬರ್ತಾ ಹೋಗ್ತವೆ. ಅಂದ್ರೆ ಅನಾಮಿಕ ವ್ಯಕ್ತಿಯ ಆ, ಯಾವ ವಿಷಯ ಯಾವ ವಿಚಾರವನ್ನ ಮು- ಮುನ್ನೆಲೆ ತರಬೇಕು ಅಂತ ಆತ ಈ ಒಂದು ಆ, ಇದಕ್ ಬಂದ ಅಂತಕ್ಕಂಥದ್ದು, one six one sixty four statement ನೀಡಿದ ಅಂತಕ್ಕಂಥದ್ನ ಆ, ಮುಂದೆ ಮುಂದೆ ತಿಳಿತಾ ಹೋಗ್ತತಿ.
ಓಕೆ.
ಆ, ಸದ್ಯದ ಮಟ್ಟಿಗೆ ಆತರ ಏನು ಗೊ- ಅನಿಸ್ತಾ ಇಲ್ಲ. ಈಗ ಎಲ್ಲರ ದೃಷ್ಟಿಕೋನ ಇರ್ತಕ್ಕಂಥದ್ದು ಎಲ್ಲಿ ಎಲ್ಲಪ್ಪ ಅಂತಂದ್ರ ಆ, ಈಗ ಶವತಿರ್ತ ಇಟ್ಟಿರ್ತಕ್ಕಂಥ ಶವಗಳು ಯಾಕೆ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಇದೆ ಹೊರತು.
ಸರ್, ಈಗ ಒಂದು ವಿಷಯ ಏನಂದ್ರೆ, ಶರಾವತಿ ಸ್ನಾನಘಟ್ಟದಲ್ಲಿ ಈ ರೀತಿಯಾಗಿ ಎಸ್ ಐ ಟಿ ಅಧಿಕಾರಿಗಳು ಹಾಗೆ ನಮ್ಮ ಒಂದು ಮಿಲಿಟರಿ ಪಡೆ ಆಗಿರ್ಬೋದು, ಪೊಲೀಸ್ ಅಧಿಕಾರಿಗಳು ದೊಡ್ಡ ಮಟ್ಟದಲ್ಲಿ ಈ ರೀತಿಯಾಗಿ ಆ, ನಾವು ಏನಂದ್ರೆ ಈ ದೃಶ್ಯದಲ್ಲಿ ಅಥವಾ ಒಂದು ಮೀಡಿಯಾಗಳಲ್ಲಿ ಗಮನಿಸಿದ ಹಾಗೆ ಒಂದು ಪೋಸ್ಟ್ ಗಳನ್ನ ನೋಡ್ತಾ ಹೋದಾಗ ಏನಾಗುತ್ತೆ ಅಂದ್ರೆ, ಜನಗಳು ಏನಾಗಿದೆ ಅಂದ್ರೆ ರೋಡ್ ಫುಲ್ ಬ್ಲಾಕ್ ಆಗಿರುತ್ತೆ.
ಹಾ.
ಕಾರಲ್ಲಿ ಹೋಗ್ತಾ ಇರುವುದಾಗಿರ್ಬೋದು, ಬೈಕಲ್ಲಿ ಹೋಗ್ತಾ ಇರೋದು, ಫೋಟೋ ಹೊಡೆಯೋದು, ಹಾಗೆ ಜನಗಳು ಅಲ್ಲಿ ಏನಾಗ್ಬೋದು ಏನೋ ಒಂದು ಜನಗಳಲ್ಲಿ ಒಂದು ಕುತೂಹಲ ಶುರುವಾಗಿದೆ.
ಹಾ, ಹೌದು.
ಈ ಪ್ಲೇಸ್ ಅಲ್ಲಿ ಏನಾರ ಸಿಗ್ಬೋದು. ಅದೇನಾಗುತ್ತೆ ಅಂದ್ರೆ ಒಂದು ರೀತಿಯಲ್ಲಿ ಧರ್ಮಸ್ಥಳದ ಮೇಲೆ ಒಂದು ಪರಿಣಾಮ ಬೀರುತ್ತದೆ, ಅಲ್ಲಿರುವ ಭಕ್ತರ ಮೇಲೆ ಈ ರೀತಿಯಾಗಿ ಈ ಸ್ಥಳದಲ್ಲಿ ಈ ರೀತಿಯಾಗಿ ಸಿಗ್ತಾ ಇರೋದು. ಹಾಗೆ ಆ ಜನಗಳು ಅಲ್ಲಿಂದ ನಮಗೆ ಏನಂತಂದ್ರೆ ಧರ್ಮಸ್ಥಳ ಅಂದ್ರೆ ಸ್ಥಳೀಯವಾಗಿ ಅಲ್ಲಿರುವಂತಹ ಭಕ್ತರೇ ಬರುವುದಿಲ್ಲ, ದೇಶಾದ್ಯಂತ ಹಾಗೆ ವಿದೇಶದಲ್ಲಿರುವಂತಹ ಅನೇಕ ಭಕ್ತಾದಿಗಳನ್ನ ಧರ್ಮಸ್ಥಳ ಹೊಂದಿದೆ. ಅದ್ರ ಮೇಲೆ ಒಂದು ದೊಡ್ಡ ಮಟ್ಟದ ಪ್ರಭಾವವನ್ನ ಈ ಒಂದು ತಲೆಬುರುಡೆ ಕೇಸ್ ಒಂದು ಕೊಡುತ್ತೆ ಅಂತ ಹೇಳ್ತಾ ಇರೋದು. ಸರ್, ಈ ಬಗ್ಗೆ ನೀವೇನ್ ಹೇಳ್ತೀರಾ?
ಈಗ ಎರಡು ವಿಷಯಗಳನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಮೊದಲನೇದಾಗಿ ಏನಪ್ಪಾ ಅಂದ್ರೆ, ಈಗ ದೇವಸ್ಥಾನದ ಬಗ್ಗೆ ಇಲ್ಲಿ ಯಾವ ಯಾರು ಸಹ ಚಕಾರ ಎತ್ತ ಎತ್ತಕ್ಕಂತ ವಿಷಯವಲ್ಲ ಇದು.
ಓಕೆ.
ದೇವಸ್ಥಾನದ ಒಂದು ಊರಿನಲ್ಲಿ ಅಂದ್ರೆ ಆ ದ- ಧರ್ಮಸ್ಥಳ ಅಂತ ಅನ್ನೋ ಅಂತಕ್ಕಂಥ ಊರಿನಲ್ಲಿ ಯಾರು ಇಂತಹ ಒಂದು ಕೃತ್ಯಗಳನ್ನ ಎಸಗಿದ್ದಾರೆ ಅಂತಕ್ಕಂಥದ್ದು ಕಂಡುಹಿಡಿಯೋದಕ್ಕೋಸ್ಕರ ಇದೆಲ್ಲ ಪ್ರಕ್ರಿಯೆ ನಡೀತಾ ಇದೆ ಹೊರತು,
ಹಾ.
ಅಂದ್ರೆ ದೇವಸ್ಥಾನಕ್ಕೆ ಯಾವುದೇ ರೀತಿ ಇದರಲ್ಲಿ ಸಂಬಂಧ ಇಲ್ಲ.
ದೇವಸ್ಥಾನಕ್ಕೆ.
ವೈಯಕ್ತಿಕವಾಗಿ ನಾವು ಹೇಳ್ಬೇಕಂದ್ರೆ ಇದಕ್ಕೆ ದೇವಸ್ಥಾನಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ.
ಹಾ.
ಬಟ್ ಅಲ್ಲಿ ಬಂದಂತ ಸಾಮಾನ್ಯ ಜನರಿಗೆ ಒಂದು ರೀತಿಯಲ್ಲಿ ಒಂದು ಗೊಂದಲ ಸೃಷ್ಟಿಯಾಗುವ ಒಂದು ವಾತಾವರಣ ಅಲ್ಲಿ, ಅಲ್ಲಿನ ಒಂದು ಪರಿಸ್ಥಿತಿ. ಯಾಕಂದ್ರೆ ನಾವು ಸ್ನಾನಘಟ್ಟದಲ್ಲಿ ಆರಾಮ್ಸೆ ಹೋಗ್ತಿದ್ವಿ.